ಈ ದಿನ ನಮ್ಮ ಮುಳಬಾಗಲ್ ತಾಲೂಕಿನ ಕೊಡುಮಲೆಯಲ್ಲಿ ನಮ್ಮ ಗಣೇಶ ದೇವಸ್ಥಾನದ ಎಲ್ಲ ಕಂಪ್ನಿಯವರು ಸೇರಿ ಈ ಬ್ರಹ್ಮರಸೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಲು ಕುಡುಮಲೆ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮನ್ನು ಆಹ್ವಾನಿಸಿದ್ದಾರೆ ಅದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಕುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಬೇರೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ ಅಷ್ಟೊಂದು ಇಲ್ಲಿ ಪವಿತ್ರವಾದಂತ ಸ್ಥಳವಾಗಿರುತ್ತೆ ಅದರಿಂದ ಎಲ್ಲ ಭಕ್ತವ ಭಕ್ತಾದಿಗಳು ಕೂಡ ಆ ಸ್ವಾಮಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊತೀನಿ ನಮ್ಮ ಮುಲ್ಬಾಗಲ್ ತಾಲೂಕಿನ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಭಕ್ತಾದಿಗಳು ಕೂಡ ಒಳ್ಳೇದು ಮಾಡಲಿ ಒಳ್ಳೆ ಬೆಲೆ ಆಗಲಿ ಈ ಈ ವರ್ಷದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭ ಆರೈಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಕುಡ್ಮಲೆ ಗಣಪತಿ ಅಂದ್ರೆ ಇಡೀ ರಾಜ್ಯಸಭೆ ಮತ್ತು ವಿಧಾನಸಭೆ ಕೇಂದ್ರ ಕೇಂದ್ರದಲ್ಲಿ ಕೂಡ ಇವತ್ತು ಕುಡುಮಲೆ ಸ್ವಾಮಿಯನ್ನ ನೆನೆಸ್ಕೊಳ್ತಿರ್ತಕ್ಕಂತ ಉದಾಹರಣೆಗಳಿದೆ ಯಾಕಂದ್ರೆ ಕುಡುಮಲೆ ಗಣಪತಿ ಅಂದ್ರೆ ಅರ್ಜುನ ಅವರೆಲ್ಲ ಪ್ರತಿಷ್ಠಾಪನೆ ಮಾಡತಕ್ಕಂಥ ಒಂದು ದೇವಸ್ಥಾನ ಇದು ಪುರಾತನ ದೇವಸ್ಥಾನ ಸಾಲೆ ಗ್ರಾಮ ಇದು ಅದರಿಂದ ಏರ್ ಕುಡುಮಲೆಯಲ್ಲಿ ಇವತ್ತು ಹುಡುಮಲೆ ಅನ್ನೋದಕ್ಕೆ ಒಂದು ಹೆಸರು ಇದೆ ಬಹಳ ಚೆನ್ನಾಗಿ ನಮ್ಮ ಬ್ರಾಹ್ಮಣರು ಹೇಳ್ತಾರೆ ಅದಕ್ಕೆ ನಮ್ಮ ಚೆನ್ನಾಗಿ ವಿಶೇಷವಾಗಿ ಇವತ್ತು ಕುಡ್ಮಲ್ಯ ಎಲ್ಲಾ ಭಕ್ತಾದಿಗಳು ಎಲ್ಲ ರಾಜ್ಯ ಮಟ್ಟಗಳಿಂದ ಎಲ್ಲ ಕೇಂದ್ರಗಳಿಂದ ಕೂಡ ಬಂದಿರತಕ್ಕಂಥ ಒಂದು ಉದಾಹರಣೆಗಳಿದೆ ಇಲ್ಲಿ ಯಾಕಂದ್ರೆ ನೆನ್ನೆ ಜಾಸ್ತಿ ಇದೆ ನೆನ್ನೆ ಕುಡ್ಮಲೆ ಹಬ್ಬ ಇರುವುದರಿಂದ ನೆನ್ನೆ ಹಬ್ಬ ಜಾಸ್ತಿ ಹಬ್ಬದ ದಿವಸ ಜಾಸ್ತಿ ಜನ ಬಂದಿದ್ದಾರೆ ಇವತ್ತು ಅದೇ ರೀತಿ ರಥೋತ್ಸವಕ್ಕೆ ಬಹಳ ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೆಯುತ್ತದೆ ಆ ರಥೋತ್ಸವಕ್ಕೆ ಇವತ್ತು ನಮ್ಮ ನಮ್ಮ ಕೊತ್ತೂರು ಮಂಜಣ್ಣ ಅವರು ನಮ್ಮ ಮುಳುಬಾಲ್ ತಾಲೂಕಿನ ನಾಯಕರಾಗಿರ್ತಕ್ಕಂಥ ಆದನಪ್ಪ ಅವರು ನಮ್ಮ ಶಿವಣ್ಣ ಮತ್ತು ರಾಜೇಂದ್ರ ಗೌಡರು ಮತ್ತೆ ಎಲ್ಲ ನಮ್ಮ ನಾಯಕರುಗಳು ಎಲ್ಲ ಪಕ್ಷಾತೀತವಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ನಡೆದಿರ್ತಾರೆ ಇದಕ್ಕೆ ಬಂದಿರತಕ್ಕಂತ ಎಲ್ಲ ಸಮಸ್ತ ನಾಗರಿಕರಿಗೆ ಏನು ಇವತ್ತು ಗಣೇಶನ ಹಬ್ಬ ನೆನ್ನೆ ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸಲ್ಲಿಸುತ್ತಾ ಏನು ಇವತ್ತು ಏನು ಇವತ್ತು ನಮ್ಮ ಆಜ್ಞಾನಪ್ಪ ಅವರು ಬಂದು ದರ್ಶನ ಮಾಡ್ಕೊಳ್ತಾರೆ ಭಗವಂತ ಆ ಕುಣಮಳೆ ಗಣಪತಿ ಯಾಕಂದ್ರೆ ಎಲ್ಲಾ ಎಲ್ಲಾ ಲೋಕಸಭೆ ನಿಂತು ಎಲ್ಲಾ ಎಲ್ಲ ರಾಜ್ಯಸಭೆಗೆ ನಿಂತ್ಕೊಳ್ತಾರೆ ಎಮ್ ಎಲ್ ಎಲ್ಲಿ ನಿಂತ್ಕೊಳ್ತಾರೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಉದಾಹರಣೆಗೆ ಎಷ್ಟೇ ಇದೆ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ ಎಲ್ಲ ಎಮ್ ಎಲ್ ಎಗಳು ಗಳು ಆಗಿದ್ದಾರೆ ಎಂ ಆಗಿದ್ದಾರೆ ಮಂತ್ರಿಗಳಾಗಿದ್ದಾರೆ ಅದೇ ರೀ ಇವತ್ತು ನಮ್ಗೆ ಆಜ್ಞಾರಾಯಣಪ್ಪ ಅವರು ಬಂದು ಅವರು ಆಶೀರ್ವಾದ ಪಡೆದಿರ್ತಾರೆ ನಮ್ಮ ಸ್ವಾಮಿ ಗಣಪತಿ ಆಶೀರ್ವಾದ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಅವ್ರಿಗೂ ಆಶೀರ್ವಾದ ಸಿಕ್ಲಿ ಅಂತ ಬಾಯಿಸ್ತಾ ಏನು ಇವತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ಬಂದಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ನಾನು ಮಾತಾ ನಮ ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಪ್ರಸಿದ್ಧ ನಮ್ಮ ಮುಳಬಾಗಲ್ ತಾಲೂಕಿನ ಕೂಡುಮಲೆ ಅಥವಾ ಕುರುಡುಮಲೆ ಗ್ರಾಮದಲ್ಲಿ ಬ್ರಹ್ಮರೋತ್ಸವ ವಿನಾಯಕನ ಬ್ರಹ್ಮರೋತ್ಸವ ಇದ್ದು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಾದಂತ ಸ ಮಂಜುನಾಥ್ರವರು ನಮ್ಮ ಮುಳಬಾಗಲ್ ತಾಲೂಕಿನ ನಾಯಕರಾದಂತ ವಿ ಆದನಾರಾಯಣರವ್ರು ವಿಧಾನ ಪರಿಷತ್ ಸದಸ್ಯರಾದಂತಹ ಅನಿಲ್ ಕುಮಾರ್ ಅವರು ಇವತ್ತು ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಎಲ್ಲಾ ನಾಯಕರು ಇವತ್ತು ಬ್ರಮರೋತ್ಸೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೊ ಎಲ್ಲ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತ ಪ್ರಾರ್ಥನೆ ಮಾಡ್ದ ಈ ಒಂದು ವಿಶ್ವ ಪ್ರಸಿದ್ಧ ಕೂಡುಮಲೆಯಲ್ಲಿ ಅನೇಕ ವರ್ಷಗಳಿಂದ ದೇವಾನ್ ದೇವತೆಗಳಿಂದ ಪ್ರತಿಷ್ಠಾಪನೆ ಆಗಿರತಕ್ಕಂತಹ ವಿನಾಯಕನ ಒಂದು ಭ್ರಮಾರೋತ್ಸೋತ್ಸವ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿ ಇಡೀ ಸುಮಾರು ರಾಜ್ಯಗಳು ಇಡೀ ದೇಶದಿಂದ ಅನೇಕ ಭಾಗಗಳಿಂದ ಒಳ್ಳೆಯ ದಿವಸ ಈ ಒಂದು ಬ್ರಹ್ಮಾರೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ನಮ್ಮ ತಾಲೂಕಿಗೆ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಈ ವರ್ಷ ಹೆಚ್ಚಾಗಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ಎಲ್ರಿಗೂ ಶುಭವನ್ನು ಹಾಕೋರುತ್ತೇನೆ